R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET KSET K A ಕೆಸೆಟ್ನವರು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂಲ ದಾಖಲಾತಿ ಪರಿಶೀಲನೆಗೆ ಕಾಲ್ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ ಇಪ್ಪತ್ತ್ಮೂರರಂದು ಕಾಲ್ ಮಾಡಿದಾಗ ಒಂದು ಲಕ್ಷ ಅಭ್ಯರ್ಥಿಗಳಲ್ಲಿ ಸುಮಾರು ಆರು ಸಾವಿರ ಜನರಿಗೆ ಎಲಿಜಿಬಿಲಿಟಿ ಕೊಟ್ಟಿತ್ತು. ಇದರಲ್ಲಿ ಈ ನಾಲ್ಕುನೂರು ಜನ ಏನಿದಾರಲ್ಲ, ಇಲ್ಲಿ ಲಿಸ್ಟ್ ಇದೆ, ನಾಲ್ಕುನೂರು ಜನ ಅಭ್ಯರ್ಥಿಗಳು ಇನ್ನೂವರೆಗೂ ವೆರಿಫಿಕೇಷನ್ಗೆ ಹೋಗಿಲ್ಲಂತೆ. ಓಕೆ, ಇವರಿಗೆ ಅಕಸ್ಮಾತ್ ಅಷ್ಟು ಇಂಟ್ರೆಸ್ಟ್ ಇದ್ದೇ ಇದ್ದರೆ ಇವರು ಎಕ್ಸಾಮ್ ಬರೀಬಾರ್ದಾಗಿತ್ತು. ಇವರೆಲ್ಲ ಕ್ವಾಲಿಫೈ ಆಗಿಯೂ ಸಹಿತ ವೆರಿಫಿಕೇಷನ್ಗೆ ಹೋಗಿಲ್ಲ ಅಂತಂದರೆ ಇನ್ನೂ ನಾಲ್ಕುನೂರು ಜನರಿಗೆ ಅವಕಾಶ ಸಿಗ್ತಿತ್ತು. ಇವ್ರು ಯಾಕೆ ಹೋಗಲಿಲ್ಲ ಅಂತ ಗೊತ್ತಿಲ್ಲ. ಅದು ಕೆ ಇ ಎದವರು ಲಾಸ್ಟ್ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ, ಇಲ್ಲಿ ತಾವು ನೋಡ್ಬೋದು. ಓಕೆ, ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ನಾಲ್ಕು ದಿನ ಏನು ಮಾಡಿತ್ತಂತಂದರೆ ಪರಿಶೀಲನೆಗೆ ಅವಕಾಶವನ್ನು ಕೊಟ್ಟಲು ಕೂಡಲಾಗಿತ್ತು. ಆದರೂ ಸರಿ ಕೆಲವೊಬ್ಬರು ಏನು ಮಾಡಿದ್ದಾರೆ, ದಾಖಲಾತಿ ಪರಿಶೀಲನೆಗೆ ಅರ್ಹರಿದ್ದು ಇದುವರೆಗೆ ದಾಖಲಾತಿ ಪರಿಪೂರ್ಣಗೊಳ್ಳದೆ, okay, P G degree completed appearing ಅಭ್ಯರ್ಥಿಗಳಿಗೆ ಅಂತಿಮ ಅವಕಾಶವನ್ನು ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹತ್ತು ಗಂಟೆಗೆ ನೀಡಲಾಗಿದೆ. ಹೀಗಾಗಿ ಈ ಎಲ್ಲ ಅಭ್ಯರ್ಥಿಗಳು ಏನಿದಾರಲ್ಲ, ಈ ಡೇಟಿಗೆ ಅಂತಿಮ ಅವಕಾಶ. ಈ ಡೇಟಿಗೆ ಏನಾದರೂ ಹೋಗದೇ ಇದ್ದರೆ ಈ ನಾಲ್ಕುನೂರ ಒಂದು ಅಭ್ಯರ್ಥಿಗಳನ್ನು ಕ್ಲೋಸ್ ಮಾಡ್ತಾರೆ. ಓಕೆ, ಕ್ಲೋಸ್ ಮಾಡ್ತಾರೆ ಅಂತಂದರೆ ಅವರು ಡಿಸ್ಕ್ವಾಲಿಫೈ ಮಾಡಿಬಿಡ್ತಾರೆ. ನಂತರ ಅವರಿಗೆ ಯಾವುದೇ ರೀತಿಯಾದಂಥ ವೆರಿಫಿಕೇಷನ್ ಮಾಡಿಕೊಂಡು ಸರ್ಟಿಫಿಕೇಟ್ ಕೊಡುವಂಥ ಆ, ಅವಕಾಶ ಇರೋದಿಲ್ಲ. ಹೀಗಾಗಿ ಅವರು ಇದನ್ನು ಕೊಟ್ಬಿಟ್ಟಿದ್ದಾರೆ, ಅಂತಿಮ ಅವಕಾಶವನ್ನು ಕೊಡಲಾಗಿದೆ. ಹೀಗಾಗಿ ಎಲ್ಲ ಮೂಲ ದಾಖಲಾತಿಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ಇಲ್ಲಿ ಬಂದು ದಾಖಲಾತಿ ಪರಿಶೀಲನೆಗೆ ತಪ್ಪದೆ ಹಾಜರಾಗುವಂತೆ ತಿಳಿಸಲಾಗಿದೆ. ಕೊನೆಯ ಅವಕಾಶವಾಗಿದ್ದು ಮತ್ತೊಮ್ಮೆ ದಾಖಲಾತಿ ಪರಿಶೀಲನೆಗೆ ಅವಕಾಶ ನೀಡುವುದಿಲ್ಲ ಹಾಗೂ ಅರ್ಹತಾ ಪಟ್ಟಿಯಿಂದ ಕೈ ಬಿಡಲಾಗುವುದು ಅಂತ ಕೊಟ್ಟಿದ್ದಾರೆ. ಓಕೆ, KSET ಪಾಸ್ ಆಗೋದೇ ದೊಡ್ಡ ಸಮಸ್ಯೆಯಾಗಿದೆ. ಅದರಲ್ಲೂ ಸಹಿತ ಈ ನಾಲ್ಕುನೂರು ಜನ ಅಭ್ಯರ್ಥಿಗಳು KSET ಪಾಸ್ ಮಾಡಿಕೊಂಡು ಸಹಿತ ಇವರು ವೆರಿಫಿಕೇಷನ್ಗೆ ಹೋಗ್ತಾ ಇಲ್ಲ ಅಂತಂದರೆ ಇದು ಸುಮಾರು ನಾಲ್ಕುನೂರು ಜನ ಅಭ್ಯರ್ಥಿಗಳು ಉಳಿದವರಾದರೂ ಇವರು ಇವರೇ ಅಕಸ್ಮಾತ್ ಎಕ್ಸಾಮ್ ಬರೆದ ಅರ್ಹತೆ ಆಗದೇ ಇದ್ದರೂ ಸಹಿತ ಉಳಿದ ನಾಲ್ಕುನೂರು ಜನರಿಗೆ ಆದರೂ ಅವಕಾಶ ಸಿಗ್ತಿತ್ತು. ಅದನ್ನು ಇವರು ತಪ್ಪಿಸಿಬಿಟ್ಟಿದ್ದಾರೆ. ಈಗಾಗಲೇ ದಾಖಲಾತಿ ಪರಿಶೀಲನೆ ಪೂರ್ಣಗೊಂಡ KSET ಪ್ರಮಾಣಪತ್ರವನ್ನು ಇದುವರೆಗೂ ಪ ಪಡೆಯದಿರುವ ಸ್ನಾತಕ ಪದವಿ ಪೂರ್ಣಗೊಂಡಿರುವ ಅಭ್ಯರ್ಥಿಗಳು ಮೇಲ್ಕಂಡ ದಿನಾಂಕದಂದು ಖುದ್ದು ಹಾಜರಾಗಿ ಪರಿಶೀಲನೆ ಸಮಯದಲ್ಲಿ ನೀಡುವ ವೆರಿಫಿಕೇಷನ್ ಸ್ಲಿಪ್ಪನ್ನು ಪ್ರಾಧಿಕಾರಕ್ಕೆ, ಅಂದರೆ ಅವರು ಹದಿಮೂರಕ್ಕೆ ಈಗ ಯಾರೋ ವೆರಿಫಿಕೇಷನ್ ಮಾಡಿಕೊಂಡು ಕಂಪ್ಲೀಟ್ ಆಗಿದೆಯಲ್ಲ, ಪಿ ಜಿ ಕಂಪ್ಲೀಟ್ ಆದವರು ಹದಿಮೂರನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿ ನೀವು ಏನು ಮಾಡ್ಬೋದು, ಸರ್ಟಿಫಿಕೇಟನ್ನು ತೊಗೋಬೋದು ಅಂತ ಕೊಟ್ಟಿದ್ದಾರೆ. ನಾಲ್ಕುನೂರು ಅಭ್ಯರ್ಥಿಗಳ ಹೆಸರು ಲಿಸ್ಟ್ ಇಲ್ಲಿದೆ, ತಾವು ನೋಡ್ಬೋದು. ಇದನ್ನು ನೀವು ಏನು ಮಾಡಿ, KSET ವೆಬ್ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ಒಂದು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ತಾ ಹೋಗಿ. ನಾನು ಜಸ್ಟ್ ಮೂರು ಮೂರು ಸೆಕೆಂಡ್ ಟೈಮ್ ಕೊಡ್ತಾ ಇದ್ದೇನೆ. ಇದರಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವಾ ನೋಡಿಕೊಂಡು ಅಥವಾ ನಿಮ್ಮ ಫ್ರೆಂಡ್ಸ್ ಇದ್ದರೂ ಇನ್ಫಾರ್ಮ್ ಮಾಡಿ. ಓಕೆ, ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಸುಮಾರು ಇಪ್ಪತ್ತೈದು ಜನ ಕೆಮಿಕಲ್ ಸೈನ್ಸ್ನವರಿದ್ದಾರೆ. ನಂತರ ನೋಡ್ಬೋದು ಇಲ್ಲಿ ಆ, ಸುಮಾರು ತೊಂಬತ್ತೊಂದು ಅಂತಂದರೆ ಈ ತೊಂಬತ್ತೊಂದರಲ್ಲಿ ಇಪ್ಪತ್ತಾರು ಹೋದರೆ ಸುಮಾರು ಎಪ್ಪತ್ತೈದು ಅಭ್ಯರ್ಥಿಗಳಷ್ಟು ಕಾಮರ್ಸ್ನವರಿದ್ದಾರೆ, ಕಾಮರ್ಸ್ನವರು. ನೆಕ್ಸ್ಟು ಕಂಪ್ಯೂಟರ್ ಸೈನ್ಸ್ದವರು ಇಲ್ಲಿದ್ದಾರೆ. ನಿಮ್ಮ ಫ್ರೆಂಡ್ಸ್ ಇದ್ದರೆ ಫಾಲೋ ಮಾಡಿ. ಕಂಪ್ಯೂಟರ್ ಸೈನ್ಸ್ದಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಕಂಪ್ಯೂಟರ್ ಸೈನ್ಸು. ಅರ್ತ್ ಸೈನ್ಸಲ್ಲಿ ಒಂದು ನಾಲ್ಕು ಜನ ಇದ್ದಾರೆ. ನೆಕ್ಸ್ಟ್ ಎಕನಾಮಿಕ್ಸು, ಎಕನಾಮಿಕ್ಸಲ್ಲಿಯೂ ಸಹಿತ ಸುಮಾರು ಮ್, ಮೂವತ್ತು ಜನ ಇದ್ದಾರೆ. ಎಜುಕೇಷನ್ದಲ್ಲಿ ನಾಲ್ಕು ಜನ ಇದ್ದಾರೆ. ಎಜುಕೇಷನ್ದಲ್ಲಿ ನಾಲ್ಕು ಜನ ಇದ್ದಾರೆ. ಎಲೆಕ್ಟ್ರಾನಿಕ್ ಸೈನ್ಸಲ್ಲಿ ಇಬ್ಬರಿದ್ದಾರೆ. ಇಂಗ್ಲೀಷಲ್ಲಿ ಸುಮಾರು ಇಲ್ಲೂ ಸಹಿತ ಒಂದು ಇಪ್ಪತ್ತು ಜನ ಇದ್ದಾರೆ. ಎನ್ವೈರ್ಮೆಂಟಲ್ ಸೈನ್ಸಲ್ಲಿ ಐದು ಜನ ಇದ್ದಾರೆ. ಫೋಕಲ್ ಲಿಟ್ರೇಚರ್ದಲ್ಲಿ ಮೂರು ಜನ ಇದ್ದಾರೆ. ಜಾಗ್ರಫಿಯಲ್ಲಿ ಮೂರು ಜನ, ಹಿಂದಿಯಲ್ಲಿ ಐದು ಜನ, ಹಿಸ್ಟ್ರಿಯಲ್ಲಿ ಹಿಸ್ಟ್ರಿಯಲ್ಲಿ ಸುಮಾರು ಇಪ್ಪತ್ತು ಜನ ಇದ್ದಾರೆ. ಹೋಮ್ ಸೈನ್ಸಲ್ಲಿ ನಾಲ್ಕು ಜನ, ಕನ್ನಡದಲ್ಲಿಯೂ ಸಹಿತ ಸುಮಾರಷ್ಟು ಜನರಿದ್ದಾರೆ. ನೀವು ಈ ಸ್ಕ್ರೀನ್ಶಾಟನ್ನು ತಗೊಳ್ಳಿ ಅಥವಾ ಪಿ ಡಿ ಎಫ್ ಫೈಲನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಇದ್ದರೆ ಕಳಿಸಿ. ಇಲ್ಲದೇ ಇದ್ದರೆ ಸುಮಾರು ನಾಲ್ಕುನೂರು ಇದೇನಿದೆಲ್ಲ ಕ್ಯಾಂಡಿಡೇಟು ಲಿಸ್ಟು ಅನುತ್ತೀರ್ಣ ಡಿಸ್ಕ್ವಾಲಿಫೈ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಲಾ ಎರಡಿದೆ, ಲೈಬ್ರರಿ ಸೈನ್ಸು, ಲೈಫ್ ಸೈನ್ಸ್ ಇದೆ. Mathematical science, music, philosophy, physical education, physical science, political science, psychology, public administration, Sanskrit ಎರಡಿದೆ, ಸೋಷಿಯಲ್ ವರ್ಕ್ ಇದೆ, ಸೋಷಿಯಾಲಜಿ ಇದೆ, ಉರ್ದು ಇದೆ, ವುಮೆನ್ ಸ್ಟಡಿ ಇದೆ. ಓಕೆ, ಒಟ್ಟು ನಾಲ್ಕುನೂರ ಒಂದು ಅಭ್ಯರ್ಥಿಗಳು ಇನ್ನೂ ವೆರಿಫೈ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅನ್ನೋದು ಕಾರಣನೂ ಗೊತ್ತಿಲ್ಲ. ಮತ್ತು ಸುಮ್ಮನೆ ಇಂಥವ್ರೆ ಎಕ್ಸಾಮ್ ಬರೆಯೋದು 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 ವೇಸ್ಟೇ. Okay, thank you.